ಈಗ ಖರೆ ಓನರ್ ಗಾಡಿ ಹೊಡ್ಯಾಕತ್ತಾನೆ, ಇಲ್ಲಂದ್ರ ಪೇಜ್.
ನಮ್ಮ ಈ ವರ್ಷದ ಫಸ್ಟ್ ಮಾವಿನ ಹಣ್ಣು ಇವು.
ಸಾನೂಂದ ಕಂಪ್ಲೀಟ್ ಆತು ಮೆಹಂದಿ.
ಇನ್ನೊಂದ್ ಕೈ ಒಳಗ್ ತಕೊಳ್ಳೋದೈತಿ.
ಇನ್ನ ಒಂದ್ ಕೈ ತಕೋತಿ. ಈಗ ನೋಡ್ರಿ ಯಾರ ನಂಬರ್ ಹಚ್ಚಾರ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗದಿರಿ? ಆರಾಮದಿರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಬರ್ರಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡಾಕತ್ತೀನಿ. ಸೊ ಮುಂಜಾನೆ ಎದ್ದು ಕೂಡ ಚಿಕ್ಕು ಮತ್ತು ಸಾನುಗ ಇಬ್ಬರಿಗೂ ಹಾಲು ಕೊಟ್ಟಿರ್ತೀನಿ. ಇಬ್ರು ಹಾಲು ಕುಡಿತಾರು. ಇವತ್ತ ನಮ್ಮ ಚಿಕ್ಕು ಹಾಲು ಕುಡಿಯಾಕ ಏನಾತ? ಚಾರ್ಲಿ ಬಂದ, ವೆರಿ ಗುಡ್. ಚಾರ್ಲಿ ಯಾಕೋ ಆಡ್ಲಿ ಬಿಡೋರು. ಹಾಂ, ಆಡ್ತಾ ನಾ ಇನ್ನೂ ಮಾಡಂಗಿಲ್ಲ, ಆಡ್ರಿ, ಸುಮ್ಮ ಮಾಡ್ರಿ.
ನೀರ್ ಅಂಜಿಕೆ ಐತಿ.
ಹಾಂ, ಸೊ ನಾ ಏನು ಹೇಳಕತ್ತೀನಿ ಅಂದ್ರೆ, ಇವತ್ತು ಹಾಲು ಕುಡಿಯೋಕೆ ನಮ್ಮ ಚಿಕ್ಕು ಭಾಳ ಹಠ ಮಾಡಾಕತ್ತಿದ್ದ. ಅವ್ನು ನೀರೊಳಗೆ ಆಟ ಆಡೋದಂದ್ರೆ ಭಾಳ ಸೇರ್ತೈತಿ. ಸೊ ಟಬ್ ಒಳಗೆ ಒಂದು ಸ್ವಲ್ಪ ನೀರು ಹಾಕಿ ಕೊಡ್ತೀನಿ, ಆಟ ಆಡವ ತಂದಾಗ ಹಾಲು ಕುಡ್ದಾನು.
ಅಮ್ಮ, ಇದನ್ನ ಹಾಕ್ಲಾ?
ಹಿಂಗಾಗಿ ಇಲ್ಲಿ ನೋಡ್ರಿ, ಇಲ್ಲ ಸಾನು ಸಾಕ, ತೀರಾ ನೀವು ಅದ್ರೊಳಗೆ ಎಳಿತೀರಿ ಸ್ವಿಮ್ಮಿಂಗ್ ಪೂಲ್ ಇದ್ದವ್ರಗತ್ಲೆ.
ಇಲ್ಲ.
ಹ್ಞೂ, ಸೊ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಕೊಟ್ಟಿನಿ, ಆಟ ಆಡಕತ್ತಾರು.
ಪ್ಲೀಸ್ ಅಮ್ಮ.
ನಮ್ಮ ಚಾರ್ಲಿ ನೋಡ್ರಿ ಇಲ್ಲಿ ಮಸ್ತ್ ಬಿಸ್ಲಾಗ ಹೆಂಗೆ ಬಿದ್ದಾನ. ಓಯ್ ಚಾರ್ಲಿ, ನೀನು ಸ್ವಿಮ್ಮಿಂಗ್ ಮಾಡ್ತೀಯನ?
ನಿನ್ನೆ ಮಮ್ಮ, ಅಮ್ಮ,
ನೋಡು, ಬಾಲ ಆಟ ಆಡ್ಕೆಡಿಸ್ತಾನ ಆಟ.
ಮಮ್ಮ, ನಿನ್ನೆ ಮನ್ಯಾಗ ಹೊರಗ ಹುಡುಗ ಎಲ್ಲ ವೈತಸ್ಕೊಂಡಿದ್ನು ನೋಡು.
ಹ್ಞೂ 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 ಮತ್ತೆ ಜಳಕ ಆತವಂದ್ರ ಅವಂಗೂ ಕರ್ಕೊಂಡು ಹೋಗೋದೈತಿ ಜಳಕಕ್ಕೆ.
ಜಾಟ ಆಯ್ತು. ಏನಾದ್ರು ನೀರು ಹಾಕ್ತಾರ?
ಸಾಕು ಸಾನು, ಭಾಳ ನೀರು ಬೇಡ.
ಪ್ಲೀಸ್
ದಿನಾರೇ ಸ್ವಿಮ್ಮಿಂಗ್ ಪೂಲ್ ಒಳಗೆ ಜಿಗ್ದಾಡಿ ಬರ್ತಿ, ಮತ್ತೇನು ನೀರು ಬೇಕು ನಿನಗೆ?
ಅಮ್ಮ, ಪ್ಲೀಸ್ ಸ್ವಲ್ಪ.
ಸಾಕು.
ಅಮ್ಮ.
ಬರ್ರಿ, ಈಗ ಸ್ವಲ್ಪ ನಾನು ಅಲ್ಟ್ರಾ ಗ್ಲೋ ಜೆಲ್ಲನ್ನು ಹಚ್ಕೊಳಕತ್ತೀನಿ. So this is my favourite, ಯಾಕಂದ್ರೆ ಇದರಿಂದ ಕರೆನ ಗ್ಲೋ ಬಂದಂಗನ ಆಗ್ಬಿಡ್ತೈತಿ. ಸೊ ಗ್ಲೋ ಬರುವಂಥ ಪ್ರಾಡಕ್ಟ್ಸ್ ಏನಿರ್ತಾವಲ್ಲ, ನಂಗೆ ಲೈಕ್ ಆಗ್ತಾವೆ, because ಚಲೋ ಅನಿಸ್ತೈತೆ ಅದರಿಂದ. ಸೊ ಆ್ಯಕ್ಚುಲಿ ಭಾಳಷ್ಟು ಜನ ನನಗೆ ಕಾಂಪ್ಲಿಮೆಂಟ್ ಕೊಡ್ಕೋತಾ ಇರ್ತಾರೆ. ಭಾಳಷ್ಟು ಮಂದಿ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಒಳಗೆ ಭಾಳ ಮಂದಿ, ಮತ್ತು ಯಾರ್ಯಾರು ನಂಗೆ ಭೇಟಿ ಆಗ್ತಾರೋ ಅವರೆಲ್ಲರೂ ಕಾಂಪ್ಲಿಮೆಂಟ್ ಕೊಡ್ಕೋತಾ ಇರ್ತಾರೆ. ನಿಮ್ಮ ಸ್ಕಿನ್ ಭಾಳ ಕ್ಲಿಯರ್ ಐತಿ, ಆಮೇಲೆ ಎಷ್ಟು ದಿನ ಆಯಿತು ನಾವು ನಿಮ್ಮನ್ನು ನೋಡ್ತೀವಿ, ಹಂಗೆ ನಿಮ್ಮ ಸ್ಕಿನ್ ಮೇಲೆ ಎಂದೂ ಭಾಳ ಹಿಂಗೆ ಪಿಂಪಲ್ಸ್, ಡಾರ್ಕ್ ಸ್ಪಾಟ್ಸ್ ಆ ರೀತಿ ಎಂದೂ ನಾವು ನೋಡಿಲ್ಲ, ನಿಮ್ಮ ಸ್ಕಿನ್ ನೋಡೋಕ್ಕೂ ನ್ಯಾಚುರಲ್ ಐತಿ, ಹೆಲ್ದಿ ಅನಿಸ್ತೈತಿ. ಸೊ ಹೆಂಗೆ ಮೇಂಟೈನ್ ಮಾಡ್ತೀರಿ ನೀವು ಇದನ್ನಂತ ಭಾಳಷ್ಟು ಜನ ನಂಗೆ ಕೇಳ್ತಾರು. ಮತ್ತು ಭಾಳ ಮಂದಿಗೆ ಹಿಂಗೆ ಅನಿಸ್ತೈತಿ ನಾ ಭಾಳ ಏನೇನೋ ಮಾಡ್ತೀನಿ ಅಂಥೇಳಿ. ಸೊ ಹಾಗೇನಿಲ್ಲ, ಈ ರೀತಿ ಯಾರ್ಯಾರು ಏನೆಲ್ಲ ಕ್ವಶನ್ಸ್ ನಂಗೆ ಕೇಳ್ತಾರಲ್ಲ, ಅವ್ರಿಗೆ ನಂದು ಒಂದು ಸಿಂಪಲ್ ಆನ್ಸರ್ ಇರ್ತೈತಿ ಅಂತಂದ್ರೆ ನನ್ನ skin care routine. But skin care routine ಅಂದ್ಕೊಂಡು ಹಿಂಗೂ ಇಲ್ಲ ಕಿ ಹೋಗ್ರಿ ಮತ್ತು ಮನಸ್ಸಿಗೆ ಬಂದಿದ್ದು ಯಾವ ಬೇಕಾದ ಪ್ರಾಡಕ್ಟ್ಸ್ ತೊಗೊಂಬಂದು ಯಾವ ಬೇಕಾದ ಹಚ್ಕೊಂಡ್ರೆ ಮುಗೀತು ಅಂತನೂ ಅಲ್ಲ. ಸ್ಕಿನ್ ಕೇರ್ ರುಟೀನ್ ಒಂದು ಚಲೋ ಸ್ಕಿನ್ ಕೇರ್ ರುಟೀನ್, ಒಂದು ಚಲೋ ಇಫೆಕ್ಟಿವ್ ಸ್ಕಿನ್ ಕೇರ್ ರುಟೀನ್ ನಾವು ಫಾಲೋ ಮಾಡಬೇಕು ಅಂದ್ರೆ ಫಸ್ಟ್ ಆಫ್ ಆಲ್ ನಮಗೆ ನಮ್ಮ ಸ್ಕಿನ್ ಟೈಪ್ ಏನೈತಿ, ನಮ್ಮ ಲೈಫ್ ಸ್ಟೈಲ್ ಏನೈತಿ, ನಮ್ಮ ಎನ್ವೈರ್ಮೆಂಟ್ ಏನೈತಿ, ಅದನ್ನ ಎಲ್ಲ ಪೈಲ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕಾಗ್ತೈತಿ.
ಆಮೇಲೆ ಆಲ್ರೆಡಿ ನಾವು ಏನಾದರೂ ಸ್ಕಿನ್ ಇಶ್ಯೂಸನ್ನ ಫೇಸ್ ಮಾಡಕತ್ತಿದ್ರ ಅದನ್ನು ನಾವು ತಿಳ್ಕೊಂಡು ಆಮೇಲೆ ಅದರ ಪ್ರಕಾರ ನಾವು ಒಂದು ಸ್ಕಿನ್ ಕೇರ್ ರುಟೀನನ್ನ ಡಿಸೈಡ್ ಮಾಡ್ಬೇಕಾಗ್ತತಿ. ಸೊ ಭಾಳ ಮಂದಿಗೆ ಈಗ ಒಂದು ಪ್ರಶ್ನೆ ಬಂದಿರ್ಬೋದು, ಇದನ್ನೆಲ್ಲ ಹೆಂಗಪ್ಪ ಡಿಸೈಡ್ ಮಾಡೋದು, ನಮ್ಮ ಸ್ಕಿನ್ ಟೈಪ್ ಏನು, ನಮ್ಮ ಎನ್ವೈರ್ಮೆಂಟ್, ನಮ್ಮ ಲೈಫ್ ಸ್ಟೈಲ್ ಅದನ್ನೆಲ್ಲ ನೋಡಿ ಅಕ್ಕ ನಾವು ಹೆಂಗೆ ಡಿಸೈಡ್ ಮಾಡೋದು ಅಂತ ನಿಮಗೆ ಪ್ರಶ್ನೆ ಬಂದಿರ್ಬೋದು. ಸೊ ಆ ರೀತಿ ಏನಾದರೂ ಪ್ರಶ್ನೆ ಬಂದಿತ್ತಂದ್ರೆ don't worry about it. ನೀವು Cureskin app ಅದ ಹೆಲ್ಪನ್ನು ತಗೋಬಹುದು. ಯಾಕಂದ್ರೆ Cureskin app ಒಳಗೆ ನಿಮಗೆ ಒಂದು ಚಲೋ ಕ್ಲಿಯರ್ ಸ್ಕಿನ್ ಅನಾಲಿಸಿಸ್ ಸಿಗ್ತೈತಿ. ಅದರಿಂದ ನಿಮಗೆ ಡಿಸೈಡ್ ಮಾಡಕ್ನು ಈಸಿ ಆಗ್ತೈತಿ. ಸೊ Cureskin app ಇದು ಏನೈತಿ ಅಂದ್ರೆ ಇದು ಒಂದು ಡರ್ಮಟಾಲಜಿಸ್ಟ್ ಆ್ಯಪ್ ಐತಿ. ಅಲ್ಲಿ with the help of AI ನಿಮ್ಗೆ ಏನಾದರೂ ಸ್ಕಿನ್ ರಿಲೇಟೆಡ್ ಅಥವಾ ಹೇರ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇತ್ತು ಅಂದ್ರೆ ಅದನ್ನ ಅವರು ಸೊಲ್ಯೂಷನ್ ತೆಗೆದುಕೊಡಾಕ ಹೆಲ್ಪ್ ಮಾಡ್ತಾರು. ಸೊ Cureskin app ಇದು ಎರಡು ಕಡೆ ಅವೈಲೇಬಲ್ ಐತಿ, ಪ್ಲೇ ಸ್ಟೋರ್, ಆ್ಯಪ್ ಸ್ಟೋರ್ ಎರಡು ಕಡೆ ಅವೈಲೇಬಲ್ ಐತಿ. ನಿಮಗೆ ಬೇಕು ಅಂದ್ರೆ ಈವನ್ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಮುಖಾಂತರ ನೀವು Cureskin app ಅನ್ನ ಡೌನ್ಲೋಡ್ ಮಾಡ್ಕೋಬಹುದು. ಸೊ Cureskin app ಅನ್ನ ಡೌನ್ಲೋಡ್ ಮಾಡ್ಕೊಂಡ್ಕೊಳ್ಳಿ. ಫಸ್ಟ್ ಆಫ್ ಆಲ್ ನೀವು ಸ್ಕಿನ್ ಟೈಪ್ ಅನ್ನ ಸೆಲೆಕ್ಟ್ ಮಾಡಬೇಕು. ಸ್ಕಿನ್ ಟೈಪ್ ಸೆಲೆಕ್ಟ್ ಮಾಡಿದ ಮೇಲೆ ನೀವೇನಾದ್ರೂ ಸ್ಕಿನ್ ರಿಲೇಟೆಡ್ ಏನಾದರೂ ಇಶ್ಯೂಸ್ ಫೇಸ್ ಮಾಡಕತ್ತಿದ್ರಿ, ಫಾರ್ ಎಕ್ಸಾಂಪಲ್ ಆಕ್ನೆ ಆಗಿರ್ಬೋದು, ಪಿಂಪಲ್ಸ್ ಆಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು, ಡಾರ್ಕ್ ಸ್ಪಾಟ್ಸ್, ಡಾರ್ಕ್ ಸರ್ಕಲ್ಸ್, ಈ ರೀತಿ ಏನೂ ಅದನ್ನ ನೀವು ಅಲ್ಲಿಗೆ ಹೇಳಬೇಕು. ಸೊ ಅದನ್ನ ಹೇಳಿದ ಮೇಲೆ ಅಲ್ಲಿ ಇರುವ ಡಾಕ್ಟರ್ಸ್ ಒಬ್ರು ನಿಮ್ ಜೊತೆ ಕನೆಕ್ಟ್ ಆಗ್ತಾರೋ. ಮತ್ತೆ ಅವ್ರೇನ್ ಮಾಡ್ತಾರೋ ಅಂದ್ರೆ ನಿಮ್ಮ ಸ್ಕಿನ್ ಟೈಪ್ ಏನು, ನಿಮಗೆ ಏನ್ ಸ್ಕಿನ್ ಇಶ್ಯೂಸ್ ಅದಾವು ಅದನ್ನೆಲ್ಲ ನೋಡ್ಕೊಂಡು ಕೆಲವೊಂದು ಸಿಂಪಲ್ ಸಿಂಪಲ್ ಕ್ವಶನ್ಸ್ ಅವ್ರು ನಿಮಗೆ ಕೇಳ್ಕೊತಾ ಹೋಗ್ತಾರೋ. ಅದರದ ನೀವು ಸಿಂಪ್ಲಿ ಆನ್ಸರ್ಸ್ ಅನ್ನ ಕೊಡ್ಕೋತಾ ಹೋಗ್ಬೇಕು. ಆಮೇಲೆ with the help of AI ನೀವು ನಿಮ್ಮ ಎರಡೂ ಸೈಡ್ ಫೋಟೋಸ್ನ ಅಪ್ಲೋಡ್ ಮಾಡಬೇಕು. ಅಲ್ಲಿರುವ ಸ್ಕ್ಯಾನರ್ ಫೀಚರ್ ಯೂಸ್ ಮಾಡಿ ಅವರು ಏನ್ ಮಾಡ್ತಾರೆ ಅಂದ್ರೆ ಏನಾದ್ರೂ ಡಾರ್ಕ್ ಸ್ಪಾಟ್ಸ್ ಅದು ಇತ್ತಂದ್ರೆ ಅದನ್ನ ಇನ್ನಷ್ಟು ಚಂದಂಗೆ ಡಿಟೆಕ್ಟ್ ಮಾಡಿ ಎಕ್ಸಾಕ್ಟ್ಲಿ ನಮ್ಗೆ ಏನ್ ಸ್ಕಿನ್ ಇಶ್ಯೂಸ್ ಐತಿ, ಏನ್ ಪ್ರಾಬ್ಲಮ್ ಐತಿ ಅದನ್ನ ಚಂದಂಗಿ ಕಣ್ ಹಿಡಿತಾರೋ. ಸೊ ಇಷ್ಟೆಲ್ಲ ಸ್ಕಿನ್ ಅನಾಲಿಸಿಸ್ ಆದ ಮೇಲೆ ಅವರು ನಮಗ್ ಸೂಟ್ ಆಗುವಂತ ಒಂದು ರೆಜಿಮೆನ್ ಅನ್ನ ರೆಡಿ ಮಾಡಿ ಕೊಡ್ತಾರೋ. ಸೊ ಇಲ್ಲಿ ತನಕ ಏನೆಲ್ಲ ಸ್ಕಿನ್ ಅನಾಲಿಸಿಸ್ ಆಯ್ತು ಅದು ಟೋಟಲಿ ಫ್ರೀ ಆಫ್ ಕಾಸ್ಟ್ ಇರ್ತೈತಿ. ಅದಕ್ಕಾಗಿ ನೀವು ಏನು ಪೇ ಮಾಡುವ ನೆಸೆಸಿಟಿ ಇಲ್ಲ. ನೀವು ಎಲ್ಲಿ ಪೇ ಮಾಡಬೇಕು ಅಂದ್ರೆ ಓನ್ಲಿ ರೆಜಿಮೆನ್ಗಾಗಿ ಅಷ್ಟ ಪೇ ಮಾಡಬೇಕು. ಅಲ್ಲಿನೂ ನನ್ನ Coupon code ಐತಿ, ಅದನ್ನ ಯೂಸ್ ಮಾಡಿದ್ರೆ ಮತ್ತೆ ನಿಮ್ಗೆ ಎಕ್ಸ್ಟ್ರಾ ಡಿಸ್ಕೌಂಟ್ನು ಸಿಗ್ತೈತಿ. ಸೊ ಒಂದ್ಸರ್ತಿ ಖಂಡಿತ ಈ ಸ್ಕಿನ್ ಅನಾಲಿಸಿಸ್ ಅನ್ನ ಮಾಡ್ಕೋರಿ ಅಂತ ನಾನು ಹೇಳ್ತೀನಿ. ಸೊ ರೆಜಿಮೆನ್ ಬಂದ ಮೇಲೆ ಮುಗೀತಪ್ಪ ಅಂತನೂ ಇಲ್ಲ. ರೆಜಿಮೆನ್ ಬಂದ ಮೇಲೇನು ಅಲ್ಲಿರುವ ಸ್ಪೆಷಲಿಸ್ಟ್ ಕಡೆಯಿಂದ ರೆಗ್ಯುಲರ್ ಚೆಕಪ್ ಇರ್ತೈತಿ, ರೆಗ್ಯುಲರ್ ಫಾಲೋಅಪ್ ಇರ್ತೈತಿ, ನಿಮಗೆ ಡಯಟ್ ಎಲ್ಲ ಸಜೆಸ್ಟ್ ಮಾಡ್ತಾರೋ. ಸೊ ನಿಮಗೂ ಏನಾದರೂ ಪ್ರಶ್ನೆ ಇತ್ತು, ನಿಮ್ಗೂ ಏನಾದರೂ ಕ್ವೇರಿ ಇತ್ತಂದ್ರೆ ನೀವು ಅವ್ರಿಗೆ ಡಿರೆಕ್ಟ್ಲಿ ಕೇಳ್ಬಹುದು. ಸೊ ಎಷ್ಟು ಕನ್ವೀನಿಯಂಟ್ ಐತೆ ನೋಡ್ರಿ, ನಮ್ಮ ಮನ್ಯಾಗ ಕೂತಲ್ಲೇನ ನಾವು ಎಲ್ಲಿ ಹೊರಗೆ ಹೋಗಲ್ದ, ಭಾಳ ಸಿಕ್ಕಾಪಟ್ಟೆ ಟೈಮ್ ಹಾಕಲ್ದ, ಸಿಕ್ಕಾಪಟ್ಟೆ ಎಫರ್ಟ್ಸ್ ಹಾಕಲ್ದ, ಎಲ್ಲರ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ಸಿಕ್ಕಾಪಟ್ಟೆ ರೊಕ್ಕ ಖರ್ಚು ಮಾಡಲ್ದ ಆರಾಮ್ಸೆ ನಾವು ನಮ್ಮ ಮನೆ ಒಳಗೆ ಕುತ್ಕೊಂಡು ನಮಗೇನಾದ್ರೂ ಸ್ಕಿನ್ ಪ್ರಾಬ್ಲಮ್ಸ್ ಇತ್ತು ಅಂದ್ರೆ ಅದರ ರಿಲೇಟೆಡ್ ಒಂದು ಚಲೋ ಸೊಲ್ಯೂಷನ್ ಅನ್ನ ನಾವು ಪಡಿಬಹುದು. ಸೊ ಹಿಂಗಾಗಿ ಒಂದ್ಸತಿ Cureskin app ಅನ್ನ ಖಂಡಿತ ಟ್ರೈ ಮಾಡ್ರಿ ಅಂತ ನಾನು ಹೇಳ್ತೀನಿ. ಮತ್ತು ನಿಮಗೂ ಒಂದು ಕ್ಲಿಯಾರಿಟಿ ಸಿಗ್ತತಲ್ಲ, ನಮ್ಮ ಸ್ಕಿನ್ ಟೈಪ್ ಏನು, ನಮ್ಮ ಸ್ಕಿನ್ ಅನಾಲಿಸಿಸ್ ಪ್ರಕಾರ ಏನೆಲ್ಲ ನಮ್ದೊಂದು ರಿಸಲ್ಟ್ ಬಂತು ಅಂತ. ಸೊ ಅದರಿಂದ ನಿಮಗೂ ಈಸಿ ಆಗ್ತತಿ ಅದ್ರ ಮುಂದೆ ನಿಮಗೆ ಸ್ಕಿನ್ ಕೇರ್ ರುಟೀನ್ ಅದೆಲ್ಲ ಫಾಲೋ ಮಾಡಕ. ಸೊ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ Cureskin app ಅದ್ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಮುಖಾಂತರ ಇನ್ನೂ ಯಾರಾದರೂ Cureskin app ಅನ್ನ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಮಾಡ್ಕೋರಿ ಮತ್ತು ನಿಮ್ಮ ಸ್ಕಿನ್ ಇಶ್ಯೂಸ್ಗಾಗಿ ಒಂದು ಚಲೋ ಸೊಲ್ಯೂಷನ್ ಅನ್ನ ಪಡೀರಿ. ಬರ್ರಿ ಎಲ್ಲರೂ ಮಧ್ಯಾಹ್ನದ ಊಟ ಮಾಡೋನು. ಇವತ್ತು ಊಟಕ್ಕೆ ಏನೇನೈತಿ? ಚಪಾತಿ, ಹೆಸರು ಕಾಳು ಪಲ್ಯ, ಹಿಂಡಿ, ಮೊಸರ, ಆಮೇಲೆ ಇವೇನೋ ರೀಸೆಂಟ್ಲಿನ ನಮ್ಮವ್ರ ತೊಗೊಂಬಂದಾರು.
ಇಲ್ಲಿ ಅಜ್ಜಿ
ಯಾವ ಚಿಪ್ಸ್ ಇವ?
ಟಾಪಿಯೋಕಾ.
ಟಾಪಿಯೋಕ ಅಂದ್ರೆ ಗೆಣಸಲ್ಲ. ಈಗೇನೋ ಹೆಲ್ದಿ ಹೆಲ್ದಿ ತಿನ್ನೋದೆಲ್ಲ ಇದನ್ನ ನಡ್ದೈತಲ್ಲ, ಚಾಯ್ಸಿಂಗ್.
ಖರೆ ರೀಸೆಂಟ್ಲಿ ನಂಗೆ ಮೊದಲು ಬನಾನಾ ಚಿಪ್ಸ್ ಮತ್ತು ಪೊಟ್ಯಾಟೊ ಚಿಪ್ಸ್ ಕಾಮನ್ ಇತ್ತು.
ಆಲೂ. ಹಾಂ,
ಬಟ್ ಇದು ಗೆಣಸು ಚಿಪ್ಸ್ ಇಷ್ಟು ರುಚಿ ಆಗ್ತಾವ ಅನ್ಸುತ್ತೆ. ಯಾಕಂದ್ರೆ ನಾರ್ಮಲಿ ನಾ ಎಂದ್ ಗೆಣಸು ತಿಂದೆ ಸಣ್ಣ ಇದ್ದಾಗ ಮನ್ಯಾಗ ಭಾಳ ಬೆನ್ನತ್ತಿದ್ರ ಅದು ಹಾಲ ಗೆಣಸಕ್ಕ ಕಲಿಸ್ಕೊಡ್ತಿರ್ಬೋದಿದಾನ ತಿನ್ನಾಕ. ಯಪ್ಪ ಮೊಟ್ಟೆ ಸೇರುವ ನಾ ಎಂದು ಗೆಣಸು ತಿಂದಿಲ್ಲ.
ನಂಗೂ ಶಿರ್ತಲಾಗಿತ್ತವ.
ಬಟ್ ಗೆಣಸು ಚಿಪ್ಸ್ ಭಾಳ
ಬಟ್ ಗೆಣಸದ ನಮ್ಮಲ್ಲಿ ಒಗ್ಗರಣೆ ಹಾಕಿ ಶಾವ್ಗೆ ಉಪ್ಪಿಟ್ಟು ಹೆಂಗೆ ಮಾಡ್ತೀವಲ್ಲ ಹಂಗೆ ಮಾಡ್ತಾರ, ಅದು ಭಾಳ ಬೆಸ್ಟ್ ಆಗ್ತದ.
ಗೊತ್ತಿಲ್ಲ. ನಮ್ಮ ಮನ್ಯಾಗ ಯಾವಾಗ್ಲೂ ಬರೇ ಹರ್ನ ಒಂದ್ಸತ ಮಾಡ.
ಮಾಡ್ಕೊಡ್ಲ ನಿಮಗೆ? ಎಸ್, ಡನ್ ಡನ್.
ನಾವು ನಾರ್ಮಲಿ ನಮ್ಮ ಮನ್ಯಾಗ ಹಾಲ ಮತ್ತ ಅದನ್ನ ಗೆಣಸ್ ಕುದಿಸಿ ಅದನ್ನ ಅದ್ರಾಗ ಬೆಲ್ಲ ಹಾಕಿ.
ಅದೇ ಅದು ಎಲ್ಲರೂ ತಿಂತಾರು, ಬಟ್ ನಾವು ತಿನ್ನಂಗಿಲ್ಲ ಅಣ್ಣ. ಹಂಗೂ ಮಾಡ್ತಿದ್ರು ಒಂದ್ಸಲ ಮಾಡ್ಕೊಡ್ತಾನೆ ನಿಮಗೆ
ಮತ್ತ ಇನ್ನೊಂದ್ ಏನಂತಂದ್ರ ಇದು ಹಿಂಡಿ ಲೋಕಲ್ ಇಲ್ಲೇ ಮನೆ ಬೆಳಗಾವ್ದಾಗ ಮಾಡ್ತಾರತ್ತ, ಬಹಳ ಮಸ್ತ್ ಅದ.
ಶೇಂಗಾ ಹಿಂಡಿ. ಹ್ಞೂ ಎಸ್. ಅದಕ್ಕೆ ನಮ್ಮ ಸಾನು ಆ್ಯಕ್ಚುಲಿ ನಿನ್ನೆ ಇಷ್ಟು ದಿನ ಆಕಿ ಶೇಂಗಾ ಹಿಂಡಿ ತಿಂತಿರ್ಲಿಲ್ಲ. ಸೊ ನಿನ್ನೆ ನಾ ಜಬರ್ದಸ್ತಲ್ಲೇ ನೀಡಿದ್ನಕ್ಕೀಗ, ಇಲ್ಲ ನೀ ತಿನ್ನೋದನ ರುಚಿ ನೋಡ್ದನ. ಅವಾಗಿಂದ ನಮ್ಮ ಸಾನು ಒಂದು ಶೇಂಗಾ ಹಿಂಡಿ ಫೇವ್ರೇಟ್ ಆಗಿಬಿಟ್ಟೈತಿ, ಹೌದಿಲ್ಲ? ಅದಕ್ಕೆ ಅಮ್ಮ ಏನು ಹೇಳ್ತಾಳ ಕೇಳೋದು, ಒಂದು ಸ್ವಲ್ಪ ಎಲ್ಲ ಟ್ರೈ ಮಾಡಿ ನೋಡೋದು, ಆಮೇಲೆ ಡಿಸೈಡ್ ಮಾಡೋದು. ಸೊ ಬರ್ರಿ ಎಲ್ಲರೂ ಊಟ ಮಾಡೋನು. ಊಟ ಮಾಡ್ದಾಗಣ ಸ್ವಲ್ಪ ಹೊತ್ತು ಮತ್ತೆ ಕೆಲಸ ಮಾಡಿ ನಮ್ಮ ಸಾನೂನ್ ಮತ್ತು ಸ್ವಿಮ್ಮಿಂಗ್ ಕ್ಲಾಸಿಗೆ ಕರ್ಕೊಂಡು ಹೋಗೋದೈತಿ. ಸೊ ಇವತ್ತು ನಾನು ನಿಮಗೆ ತೋರಿಸ್ತೇನೆ ನಮ್ಮ ಸಾನು ಎಲ್ಲಿ ತನಕ ಬಂದಾಳ ಸ್ವಿಮ್ಮಿಂಗು.
ಸಂಡೇನೂ ಇರ್ತೈತೆ, ಟ್ಯೂಸ್ಡೇ ಸುಟ್ಟಿಗೆ ಹೋಗ್ತಾ.
ಕ್ಲಾಸ್ ಒಂದ್ ಸ್ವಲ್ಪ ಶೂಟಿಂಗ್, ಹೊಸ ಕ್ಲಾಸ್ ಲಾಂಚ್ ಮಾಡೋದಲ್ಲ, ಅದ್ರದ್ದು ಸ್ವಲ್ಪ ಎಲ್ಲ.
ಅದು ಎಲ್ಲ ವರ್ಕ್ ನಡ್ದೈತಿ. ಈಗ ಸದ್ಯ ನಾವು ಬಂದೀವಿ ಬುಕ್ ಸ್ಟಾಲ್ಗೆ. ಯಾಕಪ್ಪ ಅಂದ್ರೆ ಸಾನುಗ ಒಂದು ಸ್ವಲ್ಪ ಕನ್ನಡ ಮತ್ತು ಹಿಂದಿ ಸ್ಟೋರಿ ಬುಕ್ಸ್ ನೋಡಕ್ಕೆ ಬಂದೀವಿ. ನಮ್ಮ ಸಾನುಂದ ಸ್ವಲ್ಪ ಕನ್ನಡ ರೀಡಿಂಗ್ ಏನೈತಲ್ಲ ಅದು ವೀಕ್ ಐತಿ. ವೀಕ್ ಇನ್ the sense ಹೆಂಗಂದ್ರೆ ಅಗದಿ ಒತ್ತಕ್ಷರ ಅಥವಾ ಜೋಡಕ್ಷರ, ಡಿಫಿಕಲ್ಟ್ ವರ್ಡ್ಸ್ ಇರ್ತಾವಲ್ಲ, ಅವು ಇನ್ನೂ ಓದಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೋತಾಳು. ಸೊ ಹೆಂಗೂ ವೆಕೇಷನ್ ಐತಿ, ಇದೇ ವೆಕೇಷನ್ ಒಳಗೆ ಕನ್ನಡ ಸ್ಟೋರಿ ಬುಕ್ಸ ಮತ್ತು ಹಿಂದಿ ಸ್ಟೋರಿ ಬುಕ್ಸ್ ತೊಗೊಂಡು ಹೋಗಿ ಆಕೆಗೆ ಡೈಲಿ ಒಂದೊಂದು ಸ್ಟೋರೀಸ್ ಓದಿಸಿದ್ವಂದ್ರೆ ಆಕೆಗೂ ಪ್ರಾಕ್ಟೀಸ್ ಆಗ್ತೈತಿ ಅಂತ ಹೇಳಿ ಸ್ಟೋರಿ ಬುಕ್ಸನ್ನು ನೋಡಕ್ಕೆ ಬಂದೀವಿ.
ಹೌದಿಲ್ಲ ಸರಿ? ಈಗ ಖರೆ ಓನರ್ ಗಾಡಿ ಹೊಡ್ಯಾಕತ್ತಾನೆ, ಇಲ್ಲಂದ್ರ ಓನರ ಬೇರೆ, ಗಾಡಿ ಹೊಡ್ಯಾರ ಬೇರೆ. ಚಲೋ ಸಾನು, ಆಲ್ the best.
Thank you.
ಮಸ್ತ್ ಇಶಾಡ್ ನೋಡ.
Video ತೋರಿಸ್ತೇನೆ.
ಶೂಟ್ ಮಾಡ್ಕೊಂಡ್ ಬರ್ತಾಳ ಮಮ್ಮಿ. ಸಾನೂನ್ ಕರ್ಕೊಂಡ ಶ್ರೀ ಸ್ವಿಮ್ಮಿಂಗ್ ಕ್ಲಾಸಿಗೆ ಹೋದ್ಲು. ಇನ್ನು ಒಂದು ತಾಸು ಆಕಿ ಅಲ್ಲೇ ಕೂತ್, ಆಕಿಂದೆಲ್ಲ ಸ್ವಿಮ್ಮಿಂಗ್ದೆಲ್ಲ ಟ್ರೈನಿಂಗ್ ಮುಗಿತಾನ ಅಲ್ಲೇ ಕೂತ್ ಕರ್ಕೊಂಬರ್ತಾಳ ವಾಪಸ್. 1 hour 1.5 hour ಆದ್ರೂ ಹೋಗ್ತತಿ. ಮತ್ತು ಈಗ ನಾ ಒಂದು ಅರ್ಧ ತಾಸ್ಲೆ ಇನ್ನು ಚಿಕ್ಕನ್ ಕರ್ಯಾಕೆ ಹೋಗ್ಬೇಕು, ಪ್ಲೇ ಗ್ರೂಪ್ ಹೋಗ್ಯಾನು. ಸೊ ಹಿಂಗಾಗಿ ಇಬ್ಬರು ಒಂದೊಂದು ಅರ್ಧ ಅರ್ಧ ಕೆಲಸ ಡಿವೈಡ್ ಮಾಡ್ಕೊಂಬಿಟ್ಟಿವಿ. ನೀ ಎಲ್ಲಿ ಹೋಗು, ನೀ ಇಲ್ಲಿ ಹೋಗು, ನೀ ಇವ್ರು ಕರ್ಕೊಂಬ, ನೀ ಇವ್ರು ಕರ್ಕೊಂಬ. ದಿವ್ಸ ಬರೀ ಇದ್ರಾಗ ಹೊಟ್ಟೈತಿ. ನಾ ವೆಕೇಶನ್ದಾಗ ಏನ್ರ ಮಾಡಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಟ್ರಿಪ್ ಪ್ಲಾನ್ ಮಾಡ್ಬೇಕಂತಂದ್ರೆ ಒಟ್ಟ ಟೈಮ್ ಸಿಗೋಗೈತಿ. ಈಗ ಹೆಂಗಾಗೈತೆ ಅಂದ್ರೆ ಟ್ರಿಪ್ ಪ್ಲಾನ್ ಮಾಡೋಕ್ಕೂ ಒಂದೆರಡು ದಿವಸ ಹೋಗ್ತೈತಿ. ಫ್ಲೈಟ್ ನೋಡಬೇಕು, ಟ್ರೈನ್ ನೋಡಬೇಕು, ಹೋಟೆಲ್ ನೋಡಬೇಕು, ಅಲ್ಲಿ ನೋಡುವಂಥ ಪ್ಲೇಸಸ್ ಏನದಾವ ನೋಡಬೇಕು, ಅದಕ್ಕೂ ಟೈಮ್ ಇಲ್ದಂಗೆ ಆಗೈತಿ. ಸೊ ಈಗ ಸದ್ಯ ಏನು ಪ್ಲಾನ್ ಮಾಡೀವಿ ಅಂದ್ರೆ ನಾವು ಒಟ್ಟು ಸಾನೊಂದು ಸ್ವಿಮ್ಮಿಂಗ್ ಕ್ಲಾಸ್ ಕಂಪ್ಲೀಟ್ ಆಗಲಿ. ಯಾಕಂದ್ರೆ ಲಾಸ್ಟ್ 3 ಟೈಮ್ಸ್ ಆತಕ್ಕೆ, 3 ಇಯರ್ಸ್ ಆತ ಹೋಗೋದು, ಅರ್ಧಂಬರ್ಧ ಬಿಡೋದು ಬರೋದು ಆಗತೈತಿ. ಸೊ ಈ ಸತ ನಾವು ಹೆಂಗಾರ ಮಾಡಿ ಫಸ್ಟ್ ನಮ್ದು ಪ್ರಯಾರಿಟಿ ಐತಿ ಸಾನೊಂದು ಸ್ವಿಮ್ಮಿಂಗ್ ಕ್ಲಾಸ್ ಕಂಪ್ಲೀಟ್ ಆಗಬೇಕು, ಪರ್ಫೆಕ್ಟ್ ಸ್ವಿಮ್ಮಿಂಗ್ ಕಲಿಬೇಕು. ಅದು ಕಲ್ಯಾಣನ ಮತ್ತು ಮುಂದಿನ ಏನಾರ ವೆಕೇಶನ್ ಪ್ಲ್ಯಾನ್ ಮಾಡೋಣ ಅಂತಂದು ಐತಿ. ಖರೆ ಟೈಮ್ ಭಾಳ ಕೆಟ್ಟ ಹೊಂಟೈತಿ. ಒಟ್ಟು ಇಬ್ಬರು ಹುಡುಗರ್ನ ಮ್ಯಾನೇಜ್ ಮಾಡೋದ್ರಾಗ ಟೈಮ್ ಹೊಂಟೈತಿ. ಹಾಂ, ನಡ್ದೈತಿ ಹಿಂಗೆ. ಹಿಂಗಾಗಿ ವ್ಲಾಗ್ಸು ಭಾಳ ಕಡಿಮೆ ಬರಾಕತ್ತಾವು. ಆಮೇಲೆ ಮತ್ತು ನಾವು ಸ್ವಲ್ಪ ಕ್ಲಾಸ್ ಮೇಲೆ ಫೋಕಸ್ ಮಾಡತ್ತೀವಿ, ಆನ್ಲೈನ್ ಕ್ಲಾಸಸ್ ಮೇಲೆ. ಹಿಂಗಾಗಿ ಸಾರಿ, ವಿಡಿಯೋಸ್ ಭಾಳ ಕಡಿಮೆ ಬರಾಕತ್ತಾವು. ಟ್ರೈ ಮಾಡ್ತೀವಿ ಈಗ ವೆಕೇಶನ್ದಾಗ ಒಂದು ಸ್ವಲ್ಪ ಆದಷ್ಟು ಟ್ರಾವೆಲ್ ವ್ಲಾಗ್ಸ್ ಹಾಕ್ಬೇಕಂತ ಪ್ಲ್ಯಾನ್ ಐತಿ. ನೋಡೋಣ ಹೆಂಗೆ ಹೆಂಗೆ ಹೋಗ್ತೈತೆ ಅಂತ. ನಾ ಚಿಕ್ಕನ್ ಕರ್ಕೊಂಡು ವಾಪಸ್ ಮನೆಗೆ ಹೊಂಟೀನಿ ಪ್ಲೇ ಗ್ರೂಪ್ದಿಂದ. ಚಿಕ್ಕು ನೋಡ್ರಿ, ಚಿಕ್ಕು ಏನ್ ನೋಡತಿ? ಕಾರ್ ನೋಡತಿ ಮುಂದ. ಅವಂಗ ಕಾರ್ ನೋಡೋದು, ಬೈಕ್ ನೋಡೋದು ಭಾಷೆ ಇರ್ತೈತಿ. ಹಿಂಗಾಗಿ ಅವ ಮಸ್ತ್ ಮುಂದೆಲ್ಲ ಸೀನರಿ ನೋಡ್ಕೋತ ನಿಂತಾನು. ಗುಡ್ ಬಾಯ್, ಗುಡ್ ಬಾಯ್ ಆಗ್ಯಾನ ಈಗ ಚಿಕ್ಕು. ಹಾ ಯಪ್ಪ, ಫಸ್ಟ್ ಫಸ್ಟ್ ರೇ ಹಿಂಗ ನಾ ಒಬ್ಬ ಅವ್ನ್ ಕರ್ಕೊಂಬರಾಕ್ ಬರತ್ತಿಲ್ಲ, ಎಲ್ಲಾ ಬಟನ್ಗಳು ಒತ್ತಾಡ್ತಿದ್ದ. ಹಾ, ಏನೈತಿ? ಕುಕ್ಕು ಕುಕ್ಕು. ಅವಂಗ ಡಾಗ್ಸ್ ಭಾಷೆ ಇರ್ತಾವ. ರೋಡ್ ಮೇಲೆ ಎಲ್ರೆ ಡಾಗ್ಸ್ ಮತ್ತ ಕೌಸ್ ಕಾಣಿಸಿದ್ರೆ ಫುಲ್ ಎಕ್ಸೈಟೆಡ್ ಆಗ್ತಾನು. ಈಗ ಫುಲ್ ಎಂಜಾಯ್ ಮಾಡಕತ್ತಾನ ಚಿಕ್ಕು. ಮೊದ್ಲರೆ ಒಟ್ಟಾಗ ನಂಗ ಡ್ರೈವಿಂಗ್ ಮಾಡಾಕ ಕೊಡ್ತಿದ್ದಿಲ್ಲ. ಈಗ ಫುಲ್ ಡ್ರೈವಿಂಗ್ ಮಾಡಕ್ ಕೊಡತಾನ ಈಗ. ತನ್ನ ಪ್ರಕಾರ ಸುಮ್ ನೋಡ್ಕೋತ ಕುಂಡಿರ್ತಾನ ಈಗ. ಇಲ್ಲಾಂದ್ರೆ ಅಪ್ಪ ಮೊದ್ಲರೆ ಭಾಳ ಕೆಟ್ಟ ಅಂದ್ರೆ ಭಾಳ ಕೆಟ್ಟ. ಎಲ್ಲ ಮೊದ್ಲೇ ಇಲ್ಲಿ ಬಟನ್ಸ್ ಅದಾವೆಲ್ಲ, ಬಟನ್ಸ್ ಒತ್ತಾಡೋದು ಇದು ಮಾಡೋದು ಮಾಡ್ತಿದ್ದ. ಬಟ್ ಈಗ ಎಂಜಾಯ್ ಮಾಡತ್ತಾನ ಈಗ. ಹಾ ಹಾ ಚಲೋ.
ಅಪ್ಪ.
ಹ್ಮ್.
ಮಾಮ.
ಹ್ಮ್.
ಅಪ್ಪ.
ಹ್ಮ್.
ಮಾಮ.
ಸೂರ್ಯಮಾಮ, ಸೂರ್ಯಮಾಮ ಬಂದಾನು, ಸೂರ್ಯಮಾಮ ಬಂದಾನು, ಚಂದ್ರಮಾಮ ಬಂದಾನು. ಹಾ, ಸೂರ್ಯಮಾಮ ಬಂದಾನು, ಚಂದ್ರಮಾಮ ಬಂದಾನು. ಹಾ, ಎಲ್ಲಿ? ಹಾ ಹಾ, ಅಲ್ಲೇ ಅಲ್ಲಿ ಬಂದಾನು. ಓಕೆ ಓಕೆ, ಹಾ. ಅವ ಚಂದ್ರಮಾಮ, ಅವ ಚಂದ್ರಮಾಮ. ಆಮೇಲೆ ಆ ಕಡೆದಾರಲ್ಲ ಅವರು ಸೂರ್ಯಮಾಮ. ಹ್ಮ್.
ಸಾನೂನ್ ಸ್ವಿಮ್ಮಿಂಗ್ ಕ್ಲಾಸಿಗೆ ರೀಚ್ ಆದ್ವಿ. ಎವ್ರಿ ಡೇ ನಾನು ಸಾನು ಬರ್ತೀವಿ.
ಅಮ್ಮ, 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 ಆಕಿ ಒಬ್ಬೇಕು ಹೋದ್ಲ, ಆಕಿ ಹಿಂಗೆ ಲಾಸ್ಟಿಗೆ ಎಲ್ಲ ತಗೋ ಜಿಗದು ಹೋಗಿಸ್ತಲ್ಲ, ಹಿಂಗೆ ಕೈಯಾಗ ಕಾಲ ತಾಗಿರ್ತ ಮುಖ ಹಿಂಗೆ ಮಾಡ್ತಾಳ.
ಎಲ್ಲರೂ ಕಲಿತಿರ್ತಾರೋ, ಅವ್ರವ್ರ ಕಂಫರ್ಟೇಬಲ್ ಹೆಂಗೆ ಆಕತ್ ಹಂಗೆ ಮಾಡ್ತಾರೋ.
ಆಮೇಲೆ ಆಕಿ ನಂತಿಗ ಸಣ್ಣಕದ ಪ್ಯಾಡ್ ತೊಗೊಂಡ್ ಮಾಡ್ತಾಳ ಅಟ್ಟು.
ಸೊ ಆ್ಯಕ್ಚುಲಿ ನಮ್ಮ ಸಾನೂನ್ಗೆ ಕಣ್ಣಿಗೆ ಇನ್ಫೆಕ್ಷನ್ ಆಗೈತಿ. ಇವತ್ತೊಂದಿನ ಇರ್ಲಿ ಬಿಡುವ, ಬೇಕಾದ್ರೆ ನಾಳೆ ಹೋಗೋಣ ಅಂದ್ರೆ ನಮ್ಮ ಸಾನೂನ್ ಎಕ್ಸೈಟ್ಮೆಂಟ್ ಲೆವೆಲ್ ಸ್ವಿಮ್ಮಿಂಗ್ದ ಮತ್ತು ಆಕಿದು ಇಂಟ್ರೆಸ್ಟ್ ಸ್ವಿಮ್ಮಿಂಗ್ ಒಳಗೆ ಇಷ್ಟ ಐತಂದ್ರೆ ಇಲ್ಲ, ಹೋಗೋದಂದ್ರೆ ಹೋಗೋದು, ಹೋಗೋದಂದ್ರೆ ಹೋಗೋದು ತಂದು ಬಂದಾಳು.
<laughs>
ಇವತ್ತೊಂದಿನ ರೆಸ್ಟ್ ತಗೋ ಇರ್ಲಿ ಅಂತ ಹೇಳಕತ್ರು ಕೇಳುವಾಳು. ಸೊ ಚಲೋ, ನಾ ಅದೇ ಟಾರ್ಗೆಟ್ ಹಾಕಿ ಕೊಟ್ಟಿದ್ನಿ ನಿಂಗೆ, ಒಂದು ದಿನಾನು ಮಿಸ್ ಮಾಡುವಂಗಿಲ್ಲ ಅಂತಕಿಗೆ ಹೇಳಿಟ್ಟಿದ್ನಿ.
ನೀನ ಅಂದಿ ಒಂದಿನಾನು ಬಿಡೋದಿಲ್ಲ ಅಂತ ನೀನ ಅಂದಿ.
ಹಿಂಗಾಗಿ ಅದನ್ನ ಫುಲ್ ಸೀರಿಯಸ್ಲಿ ತೊಗೊಂಡಾಳಕ್ಕೆ. ಚಲೋ ಹೋಗೋನು, ಹೆಂಗೆ ಹೆಂಗೆ ಮಾಡ್ತೀನಿ ನೋಡೋನು.
ಅವ್ವ ನೋಡಿ ಚಪ್ಪಲ್.
ನಮ್ಮ ಸಾನುಗೆ ಇವತ್ತ ಏನೋ ಮೆಹಂದಿ ತೆಗಿ ಮೂಡ್ ಬಂದೈತಿ, ಹೌದಿಲ್ಲ? ಏನಕ್ಕೀಗ ತಲೆಯಾಗ ಬಂದೈತೋ ಗೊತ್ತಿಲ್ಲ, ಮುಂಜಾನಿಂದ ಬೆನ್ನತ್ತಾಳ ಮೆಹಂದಿ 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 ಮೆಹಂದಿ. ಹಿಂಗಾಗಿ ಸ್ವಿಮ್ಮಿಂಗ್ ಕ್ಲಾಸಿಂದ ಬರ್ಬೇಕಾದ್ರೆ ಒಂದು ಮೆಹಂದಿ ಕೋನ್ ತೊಗೊಂಡು ಬಂದೀನಿ. ಮತ್ತೆಲ್ಲರ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ತಾನ ತಾನ ತಕ್ಕೊಳಕಿದಾಳತ್ತ. ನಾ ಏನೋ ಸೈಡ್ ಕೂತ್ ನೋಡುದತ್ತ, ಕರೆಕ್ಟ್ ಬರತೈತೆ ಇಲ್ಲೋ.
ಅಲ್ಲ, ಒಂದ್ ಕೈನ ಒಂದ್ ಕೈ ಮಮ್ಮಿ, ಯಾಕಂದ್ರೆ ಒಂದ್ ಕೈ ಮಾಡಿದ್ರೆ ಇನ್ನೊಂದ್ ಕೈ ಎಲ್ಲ ಮಾಡಕ್ ಬರಲ್ಲ.
ಮತ್ತು ಊಟ ಹೆಂಗೆ ಮಾಡಕ್ಕೆ? ನಾ ಉಣ್ಸುದನ್ ಚಮಚಲೆ ನಡಿ ತಕ್ಕೋ, ಫಸ್ಟ್ ನೀ ತಕ್ಕೋ, ಆಮೇಲೆ ನಾ ತೆಗಿತೇನೆ ನಿನಗೆ.
ತೆಗಿ.
ಅದು ತೆಗಿ ಫಸ್ಟ್ ಒಂದು.
ಸಾನುಂದ ಕಂಪ್ಲೀಟ್ ಆತು ಮೆಹಂದಿ.
ಇನ್ನೊಂದ್ ಕೈ ಒಳಗ್ ತಕೊಳ್ಳೋದೈತಿ.
ಇನ್ನ ಒಂದ್ ಕೈ ತಕೋತಿ. ಈಗ ನೋಡ್ರಿ ಯಾರ ನಂಬರ್ ಹಚ್ಚಾರ.
ಅಲ್ಲ ಸಾನು ನೋಡಿ, ಅದೊಂದ್ ಕೈಯಾಗಿ ಇನ್ನೊಂದ.
ಹ್ಮ್. ಚಿಕ್ಕು ತೋರ್ಸು, ಚಿಕ್ಕು ತೋರ್ಸು.
ಮುದಡ್.
ವಾವ್. ನೀ ಈಗ ಎರಡನೇ ಕೈ. ಹಾ, ಆಯ್ತು ಖರೇನ.
ಅಮ್ಮ ತೆಗ್ದ್ರಳತ ಹೇಳ್ತಾನ.
ಫಂಕ್ಷನ್ ಚಲೋ ಆಗ್ತೈತು ಏನ್?
ನಿನ್ನ ಸೋಫಾಗಳು ಹೋದು.
ಏನಿಲ್ಲ, ಸೋಫಾ ಮೇಲೆ ಯಾರು ಹತ್ತುದಿಲ್ಲ ಈಗ.
ಹೇಳ ಸೋಫಾ.
ನಂದರೆ ತೊಳಿಯೋದು ಹಾಕೊಳ್ಳೋಣ ಎರಕಿ.
ಇಲ್ಲ ಅಂತ ಹೇಳ ನೋಡ್ರಿ.
ಓಕೆ ಬಚ್ಚಾ.
ಏನ್ ಮಮ್ಮಿ? 5 1 2 3 4 5. ಕಿಟಕಿ ತೆಗೆದ್ಬಿಟ್ಲಲ್ಲ ಮಮ್ಮಿ. ಅಮ್ಮ.
ಕಿಟಕಿ ಮಮ್ಮಿ.
ಡಿಸೈನ್ ಐತಪ್ಪ ಇದು, ಅಕ್ಕ ಗೊತ್ತಾಗಂಗಿಲ್ಲ.
ಇದು ಮತ್ತೆ ಆತು.
ಬರವಲ್ಲ ಅದಕ್ಕೆ.
ನಿಂಗೆ ಚಲೋ ಅಂತ ತಂದು ಕೊಡ್ತಿಲ್ಲ, ಮಸ್ತ್ ಅಪ್ನ ಬುಕ್ ಸಿಗ್ತೈತಿ. ಇದು ಮನ್ಯಾಗ ಮಾಡಿದ್ ಬರಂಗಿಲ್ಲ ಚಿಕ್ಕು.
ಬತ್ತ ಒಂದ್ ಬಬಲ್.
ಫ್ಯಾನ್ ಬಂದ್ ಮಾಡು.
ಇದ್ ನೋಡ್ರಿ, ನಮ್ ಚಿಕ್ಕು ಫಸ್ಟ್ ಟೈಮ್ ಬಬಲ್ ಆಟ ಆಡಕತ್ತಾನು. ನಮ್ ಸಾನುನಂತ್ರು ಇದು ಫೇವ್ರೇಟ್ ಟಾಯ್.
ನಿಂಗ್ ಮಾಡ್ಕೊಡು.
ಚಿಕ್ಕುಗ್ ತಿಳ್ವಳಿಕಿಲ್ಲ, ಸುಮ್ಮನೆ ನೀರ್ ಛಲ ಛಲಿ ಮಾಡ್ತಾನ. ಇಷ್ಟು ದಿನ ನಾವು ಕೊಡಿಸ್ತಿಲ್ಲಾಗಿದ್ವಿ, ಆದ್ರೆ ಈಗ ಒಂಚೂರು ತಿಳಿ ಆತತಿ.
ನಾವ್ ಮಾಡ್ತಾನ, ನಾವ್ ಮಾಡು.
ಯಾಕಡೆ ಚಿಕ್ಕು, ಈ ಕಡೆ ತೋರ್ಸ್ಲಾ, ಅಮ್ಮಗ್ ತೋರ್ಸ್ಲಾ.
ಯಪ್ಪ, ಇದು ಬೇಡ, ಇದು ಡುಬುಕ್ ನೋಡಿ ಚಳಿ ಬಿಡ್ತತ್ ಮತ್ತ. ನೀನ ಹಾಕಿ, ಹಿಂಗ್ ಹಾಕ್ ನೀನ. ನಾ ಹಿಡಿತೀನಿ. ಇದು ಬೇಡ, ಇದು ಬೇಡ, ನೀನ ಹಾಕ. ಹಾ ಹಾ ಹಾ.
ವಾ, ಒಂದು.
ಚಳಿಗಿದ್ದಿದ್ದು.
ಓನ್ ಆಡತ್ತೀರಿ? ಬಬ್ಬಲ್ ಆಡತ್ತೀರಿ? ಮಾಡೋನು, ಮಾಡ್ ಮಾಡ್ ನೋಡೋನು. ಹಾ, ನೀ ಮಾಡು. ಉಫ್ ಉಫ್ ಉಫ್. ಬೇಡ, ಸಾಕಾತು. ಮುಚ್ ಮುಚ್. ಅಯ್ಯ, ಸಮರ್ ಸೀಸನ್ ಅಂದ್ರೆ ಮ್ಯಾಂಗೋ ಸೀಸನ್. ಮ್ಯಾಂಗೋ ಸೀಸನ್ ನೋಡ್ರಿ, ಫುಲ್ ಸ್ಟಾರ್ಟ್ ಆಗೈತಿ. ಇದು ಪೂರ್ತಿ ಫ್ರೂಟ್ಸ್ ತನ ಮಾರ್ಕೆಟ್ ಐತಿ. ಸೊ ಇಲ್ಲೆಲ್ಲ ಕಡೆ ಬರೀ ಮ್ಯಾಂಗೋ ಮ್ಯಾಂಗೋ ಮ್ಯಾಂಗೋನ ಕಾಣಿಸ್ತಾವ. ಸೊ ನಾವು ತಗೊಳಕ್ ಬಂದೀವಿ.
ಹಾ.
ಫೋನ್ ಪೇ ಐತ್ರ?
ಒಂದು ಪೈರಿ ಕೊಡು, ಪೈರಿ ಚಿಕನ್ ಪೈರಿ.
ಇದು ಶೇಖರಣೆ ಮಾಡಕ್ ಇದೆಲ್ಲ ಚಲೋ ಆತ.
ಚಿಕನ್ಗೆ ಇದಾರು ಇದೆ, ಎರಡು ಮಿಕ್ಸ್ ಮಾಡ್ಬೇಕ್ರಿ ಮೇಡಮ್.
ಹೆಂಗ್ ಮಾಡ್ತಾರೆ?
ನಂಗೆ ಗೊತ್ತ, ಅದಕ್ಕೆ ನಿಂಗೆ ಆತ ಶೇಖರಣೆ.
ಒಂದ್ಸಲ ತಗೊಂಡ್ರಿ ನಮ್ಮ.
ಅದೇ ಈಗ ಅವ ಇವನ ಅವ ಏನೋ ಅಂತ ಕೇಳತ್ತನ್ನ.
ಆದ್ರೆ ತಗೊಂಡೈತಿ.
ಹಾ.
ಇವು ಒಂದು ಹೆಂಗ?
ಚಿಕನ್ನಿಗೆ ಮಾಡಕ್ಕೆ ಸ್ಪೆಷಲ್.
ಒಂದಷ್ಟ ಆರ ಕೊಡ್ತೀರಿ?
ಅಲ್ಲಿ ಒಂದು
ಒಂದ್ ಡಜನ್ ತಗೋಬೇಕನ್ ಪೂರ?
ನಾನು ಹಿಡ್ತೀನಿ ರೀ, ಏನಾಗಲ್ಲ.
ಕಿತ್ನಾ ಹೇಳ್ರಿ ಇದು?
ಇದು ಕೆಡಂಗಿಲ್ಲ ಇಲ್ರಿ ಬಾಳ?
4 ದಿವಸ ಆರಾಮ.
ಎಷ್ಟು ಇದು?
ಈಗ ಆಲ್ರೆಡಿ ನಾಷ್ಟಾಕ ಶಾಬು ವಡ ಮಾಡೇನಿ. ಶಾಬು ವಡ ಇಬ್ರು ತಿಂದಾರ, ಸಾನು ಮತ್ ಚಿಕ್ಕು. ಆಲ್ರೆಡಿ ಮ್ಯಾಂಗೋ ತಿಂದಾರ, ಈಗ ಮತ್ತೆ ಮ್ಯಾಂಗೋ ಬೇಕತ್ತ. ಸೊ ಬಾಕ್ಸ್ ನಿನ್ನೆ ತಂದೀವಿ. ಆಲ್ಮೋಸ್ಟ್ ಈಗ ನೋಡ್ರಿ, ಒಂದ್ ನಾಲ್ಕು ಕಾಯಿ ಅಷ್ಟ ಉಳ್ದಾವು. ಮತ್ತೆ ಇನ್ನೊಂದ್ ಬಾಕ್ಸ್ ಐತಿ. ಸೊ ಇವರು ಎರಡು ಬಾಕ್ಸ್ ತಗೊಂಡ್ರು. ನನಗನ್ಸಾಕತ್ತಿತ್ತು, ಎರಡೆರಡು ಬಾಕ್ಸ್ ಎದಕ್ ತಗೊಳಕತ್ತೀರಿ, ಸುಮ್ನೆ ಅಷ್ಟ್ ಕಪ್ಪಸ್ಬೇಕಲ್ಲ, ಕೆಟ್ಟ ಗಿಟ್ಟಾವ್ ಇಟ್ಟಿಟ್ಟಂತಂದ್ರ. ಈಗ ನೋಡ್ರಿ, ನಾಲ್ಕ ಉಳ್ದಾವ್. ನಿಮಗ್ ಚಂದಿಗ್ ತೋರ್ಸಾಕು ಮ್ಯಾಂಗೋ ಉಳ್ದಿಲ್ಲ.
ಹುಡುಗರು ಇದ್ದು ಮನಿ ಹಂಗಾರ ಖಾಲಿ ಆಗ್ತಾವ. ಆಗ ನಾ ಅದ್ರ ಸಂಬಂಧ ಎರಡು ಬಾಕ್ಸ್ ತಗೊಂಡ್. ಮತ್ ನಂದು ಆಕ್ಚುಲಿ ಏನಿತ್ತು, ಅದೊಂದ್ ಶ್ರೀಖಂಡಿ ಮಾಡೋದ್ ಬಾಕ್ಸ್ ಬ್ಯಾರೆ, ಮತ್ತೆ ಇವ್ ತಿನ್ನು ಮ್ಯಾಂಗೋ ಬ್ಯಾರೆ ಅತ್.
ಬಾಕ್ಸ್ ಬೇಡ.
ಹಾ, ಇವ ದೇವ್ಗಡ ಹಾಪುಸ್ ಇವು.
ಈಗ ನಾ ಏನ್ ಕಟ್ ಮಾಡತ್ತೀನಲ್ಲ, ಇವು ತಿನ್ನು ಮ್ಯಾಂಗೋ ಅದಾವು. ತೋರಿಸ್ತೀನಿ ನಿಮ್ಗುನು. ಈ ರೀತಿ ಇವು ತಿನ್ನು ಮ್ಯಾಂಗೋ ಅದಾವು.
ಇದ್ರಲ್ಲಿ ಶ್ರೀಖಂಡು ಮಾಡ್ಬೋದು.
ಅದ ಮಿಕ್ಸ್ ಮಾಡಂದಾರ ಬಿಡೋರ. ಇದ್ರ ಕೆಳಗುನು ಅದಾವ? ಇಲ್ಲ, ಕೆಳಗ್ ಬರೀ ಅದ್ ಇದನ್ನ ಐತದ.
ಏನ್ <laughs>
ನಾ ಕೆಳಗುನು ಹಾಕ್ಯಾರ ಅನ್ನತನ. ಮತ್ ಇವೇನ್ ಅದಾವಲ್ಲ, ಇವು ಶ್ರೀಕರ್ಣಿ ಮ್ಯಾಂಗೋ ಅದಾವ. ಇವು ಬಹಳ ಮೆತ್ತಗದಾವು. ಸೊ ನೀವ ಬಂದಿಲ್ಲ ನೋಡ್ರಿ. ಅಯ್ಯೋ, ಆಲ್ರೆಡಿ ಒಂದ್ ರಸ ಬಿಟ್ಟೈತ್ ನೋಡು.
ಇದ್ರಲ್ಲೇ ಮಸ್ತ್.
ಜಲ್ದಿ ತಿನ್ನಂದಾರ ಅವ್ರ ಮೊದ್ಲ.
ಎಲ್ಲಿ ಬಿಟ್ಟೈತೆ?
ಇದು ಹಸಿ ಆಗೈತ್ಲ ಮತ್ತ.
ಹೌದ್ಲಾ, ಅದ್ರ ಮುಖ ಈ ಕಡೆ ಮಾಡ್ಬೇಕು. ಇದ್ರಲ್ಲೇ ರಸ ಭರ್ಪೂರ್ ರಸ ಆಗ್ತಾವ ಇದ್ರಲ್ಲಿ.
ಸೊ ಇವತ್ತು ನಾ ಮಧ್ಯಾಹ್ನ ಚಪಾತಿ ಶ್ರೀಕರಣಿನ ಮಾಡಕ್ಕಿದ್ದೀನಿ. ಸೊ
ಬರ್ತೈತಲ್ಲ ಎತ್ತಕ್ಕ. ಇನ್ ಮಸ್ತ್ 2 ತಿಂಗಳ ಫುಲ್ ಬರೇ ಚಪಾತಿ, ಮಾವಿನಕಾಯಿ ಶ್ರೀಕರ್ಣಿ.
ಎಸ್, ಸೊ ಇವ್ರಿಗಂತೂ ಶಿಕರ್ಣಿ ಭಾಳ ಪ್ರೀತಿ. ಇವ್ರಿಗೆ 2 ತಿಂಗಳು ಕಂಟಿನ್ಯೂಸ್ಲಿ 3 ಹೊತ್ತು ಶಿಕರ್ಣಿ ಕೊಟ್ರು ತಿಂತಾರು.
<laughs>
ಅಷ್ಟಕ್ಕೆ ಶಿಕರ್ಣಿ ಪ್ರೀತಿ ಐತಿ. ಸೊ ಇನ್ನೇನ ಕಾಯಿಪಲ್ಯ ತರಂಗಿಲ್ಲ.
ಇದ್ರದ್ದು ಎಷ್ಟು ತಗೊಂಡವ?
ಅದರ್ದು 1400, ಇದ್ರದ 800.
800. ಅವ್ ದೇವಗಡ ಹಾಪುಸ್ ಕಾಸ್ಟ್ಲಿ.
ಸೊ ಇವು 1400 ಬಿದ್ದು, ಇವು 800 ಬಿದ್ದು. ಈಗ ಸದ್ಯ ಬೆಳಗಾವಿ ಒಳಗಡೆ ಈ ರೇಟ್ ನಡ್ದೈತಿ. ನಿಮ್ಮಲ್ಲೇ ಏನ್ ರೇಟ್ ನಡ್ದೈತಿ ಅದನ್ನ ಕಾಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಅವ್ರು ನೋಡು.
ಏನ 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 ಇನ್ನೊಮ್ಮೆ? ಹಾ, ಹಿಂಗ್ ನಡ್ದೈತ್ ನೋಡ್ರಿ ಇದು ಸುಟ್ಟಿ ವೆಕೇಶನ್, ಸಮರ್ ವೆಕೇಶನ್ ಹಿಂಗ್ ಎಂಜಾಯ್ ಮಾಡತ್ತಾರ ನೋಡಿ ಅವ್ರು.
ಬರೇ ತಿನ್ನೋದು, ಆಟ ಆಡೋದು, ಜಿಗಿದಾಡೋದು.
ಕರೆನವ. ಚಲೋ, ನಮಗೂ ಒಂದೆರಡು ಇಡ. ನಾರೇ ನಿನ್ನ ಹತ್ರ ಟೇಸ್ಟ್ ನೋಡಿಲ್ಲ.
ನಾನು ಎಲ್ಲಿ ನೋಡೇನ್ ಮತ್ತ? ನಾನು ನೋಡಿಲ್ಲ. ನಾನ್ ನಿಮ್ ಜೊತೆನ ತಿಂದ್ರ ತಿಂದ್ರ ಬರೇ ಹುಡುಗರಿಗೆ ಹಾಕಿ ಕೊಡತ್ತೇನೆ.
ನಂಗೆ ನಾಷ್ಟಾ ಜೋಡಿ ನಂಗೊಂದು ಹೊಳೆ ಕೆತ್ತೀಗ. ನಾಷ್ಟಾ ಜೋಡಿ ಒಂದು ಹೊಳೆ ಕೆತ್ತ. ಚಿಕ್ಕು, ಹೆಂಗದವು? ಹೆಂಗದವು ತೋರ್ಸು, ಹೆಂಗದವು ತೋರ್ಸ್ಲಾ, ಹೆಂಗದವು? ಅವನ್ ಸ್ಟೈಲ್, ಅವನ್ ಸ್ಟೈಲ್ ಹೆಂಗ್ ಮಾಡಿದ ಅವಂಗಿತ್ತು.
ಹಿಂಗ್ ಮಾಡಕ ಹಿಂಗ್ ಮಾಡ್ತಾರ.
ಹೆಂಗ ಚಿಕ್ಕು, ಹೆಂಗ? ಮಸ್ತ್ ಅದಾವು, ಮಸ್ತ್ ಅದಾವು. ಟಿಂಗ್ ಟಿಂಗ್. ನೀ ಸಾವ್ಕಾಸ್ ತಿನ್ಬೇಡ. ನೀ ಲೇಟ್ ಮಾಡಿದೆ ಅಂದ್ರ ನಿನ್ ತಾಡ್ದ ಅವನ ಖಾಲಿ ಮಾಡ್ತಾನ ಸಾನು. ಅವನ್ ಜೋಡಿ ಜೋಡಿನ ತಿನ್ನ ಅದಕ್ಕೆ. ಹಾ, ತಿನ್ ಚಿಕ್ಕು, ವೆರಿ ಗುಡ್.